ಎಲ್ರಿಗೂ ನಮಸ್ಕಾರ. ಇವತ್ತೇ ಆರೋಗ್ಯಕ್ಕೆ ತುಂಬ ಒಳ್ಳೆ ಆದಂಥ ಮೂಲಂಗಿ ಸಾಂಬಾರು ಮಾಡೋದು ಹೆಂಗೆ ಅಂತೇಳಿ ನೋಡುವ. ಇದು ಹಾರ್ಟಿನ ಕಾಯಿಲೆ ಯಾವುದು ಬರದೇ ಇರುವಂಗೆ ತಡೆಗಟ್ತದೆ. ಮತ್ತು ಮೂತ್ರದ ಸಮಸ್ಯೆ ಏನಾದರೂ ಇದ್ದರೆ ಅದನ್ನು ಕೂಡ ತಡೆಗಟ್ತದೆ. ಮತ್ತು ಕೂದಲುದ್ರು ಸಮಸ್ಯೆ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡ್ತದೆ. ಸಿಕ್ಕಾಪಟ್ಟೆ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆ ಇರುವಂಥ ಇದು ತರಕಾರಿ. ಈಗ ಮೂಲಂಗಿನ ಕಟ್ ಮಾಡ್ಕೊಂಡು ನೋಡಿ ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು ಮೂಲಂಗಿನ. ನಾವು ಎಷ್ಟು ಕ್ಲೀನ್ ಮಾಡಿದ್ರೆ ಅಷ್ಟು ಒಳ್ಳೇದು, ಯಾಕಂದ್ರೆ ಅದು ಸ್ವಲ್ಪ ಮಣ್ಣಲ್ಲೇ ಇರೋದ್ರಿಂದ ಈ ಥರ ಕ್ಲೀನ್ ಮಾಡ್ಕೊಬೇಕು ನೀಟಾಗಿ. ಯಾವುದೇ ಸೊಪ್ಪಾದರೂ ಕೂಡ ಒಂದು 4ರಿಂದ 5 ಸಲ ಕ್ಲೀನ್ ಮಾಡಲೇಬೇಕು. ನೋಡಿ ಈ ಥರ ಕ್ಲೀನ್ ಮಾಡಿ ಇನ್ನೊಂದು ತಪ್ಲಿಗೆ ಹಾಕೊಳ್ಬೇಕು. ಮತ್ತು ಆ ತಪ್ಲಿಗೆ ನೀರು ಹಾಕಿ ಇದೇ ಥರ ಕ್ಲೀನ್ ಮಾಡಬೇಕು. ಹಾಗೆ ಒಂದು 4-5 ಸಲ ಮಾಡಿದ ನಂತರ ಅದು ಮಣ್ಣು ಏನೂ ಇದ್ದಿರೋದಿಲ್ಲ, ಆವಾಗ ಕ್ಲೀನ್ ಆಯಿತು ಅಂಥೇಳಿ ಅರ್ಥ. ಆ ನೀರಲ್ಲಿ ಯಾವುದೇ ಥರದ್ದು ಮಣ್ಣು ಇರೋಕ್ಕಾಗ ಆವಾಗ ಕ್ಲೀನಾಗಿರ್ತದೆ ಅಂಥೇಳಿ ಅರ್ಥ. ಮತ್ತು ಇದ್ರ ಸಾಂಬಾರು ತುಂಬ ಅಂದರೆ ತುಂಬ ಒಳ್ಳೆ ಆಗ್ತದೆ ಮೂಲಂಗಿ ಸಾಂಬಾರು. ನೋಡಿ ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ ಈಗ ಯಾವುದೇ ಥರದ ಮಣ್ಣು ಅಷ್ಟು ಇರೋಕ್ಕಾಗ ಆವಾಗ ಮಾತ್ರ ನೋಡಿ ಮಣ್ಣಿಲ್ಲ, ಈಗ ಕ್ಲೀನ್ ಆಗದೆ. ಈಗ ಹೀಗೆ ಒಂದು 4-5 ಸಲ ಕ್ಲೀನ್ ಮಾಡಿದ್ರೆ ಸಾಕು. ಇವಾಗ ಒಂದು ಕುಕ್ಕರ್ ಪಾತ್ರೆಗೆ ಒಂದು ಕಾಲು ಲೋಟ ಆಗುವಷ್ಟು ತೊಗರಿಬೇಳೆ ಅದನ್ನು ತೊಳ್ಕೊಂಡು ಒಂದು ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ ಇದನ್ನು ಹಾಕಿ ಈಗ 3 ವಿಸಲ್ ಕೂಗಿಸ್ಕೊಳ್ಬೇಕು ಕುಕ್ಕರನ್ನು. ಅಂದರೆ ಬೇಳೆ ಕರಗಬೇಕು ಅನ್ನೋ ಸಲುವಾಗಿ. ಮೂಲಂಗಿನ ಇದ್ರ ಜೊತೆಗೆ ಹಾಕಿದ್ರೆ ಅದು ಕರ್ಗೋಗ್ತದೆ ಅನ್ನೋ ಸಲುವಾಗಿ ಹಾಕಲಿಲ್ಲ. ಇವಾಗ 3 ವಿಸಲ್ ಕೂಗಿಸ್ಕೊಂಡು ಬರುವ. ಮತ್ತು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇವಾಗ ನೋಡಿ 3 ವಿಸಲ್ ಕೂಗ್ಸಾಯ್ತು. ಈಗ ಇದಕ್ಕೆ ಮೂಲಂಗಿ ಹಾಕಿ, ನಾವು ತೊಳೆದಿಟ್ಕೊಂಡಿರ್ತಾರಲ್ಲ ಆ ಮೂಲಂಗಿನ ಹಾಕಿ ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಯಾಕಂದರೆ ಬ್ಯಾಗ್ ಬೇಯ್ತದೆ ಮೂಲಂಗಿ, ಹಾಗಾಗಿ ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಒಂದು ವೇಳೆ ಇಲ್ಲ ಅಂತಂದ್ರೆ ಹಾಗೆ ಬೇಯಿಸೋದಾದರೂ ತುಂಬ ಒಳ್ಳೆಯದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಒಂದು ವಿಸಲನ್ನು ನಾನು ಕೂಗಿಸ್ತಾ ಇದ್ದೇನೆ. ಈಗ ನೀರು ಬೇಕು ಅಂದರೆ ಈಗ ಒಂದು ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ನೀರು ಸ್ವಲ್ಪ ಇತ್ತು ಅಂದರೆ ಅದು ತಳ ಹಿಡಿದು ಬಿಡ್ತದೆ ಕುಕ್ಕರಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇವಾಗ ಒಂದು ವಿಸಲ್ ಕೂಗಿಸ್ಕೊ ಬರುವ. ಇವಾಗ ನಾವಿಲ್ಲಿ ಒಂದು ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಇಲ್ಲ ನಾನು 1 ಕಪ್ ಆಗುವಷ್ಟು ಕಾಯಿ ತುರಿ ತಗೊಂಡನೆ, ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ. ಇಲ್ಲಿ ನಾವು ಯಾವುದೇ ಸಾಮಾನು ಹುರಿತಾ ಇಲ್ಲ, ಹಾಗೆ ಹಸಿದೇ ಹಾಕೊಳ್ಳೋದು. ತುಂಬ ಅಂದರೆ ತುಂಬ ಒಳ್ಳೆಯಾಗ್ತದೆ. ಆಮೇಲೆ ಚಿಕ್ಕ ಬೆಳ್ಳುಳ್ಳಿ ಆದರೆ ಒಂದು 5ರಿಂದ 6 ಎಸಳು, ದೊಡ್ಡದಾದರೆ 3 ಸಾಕು. ಆಮೇಲೆ 4 ಮೆಣಸು ಹಾಕೋಣ ಇಲ್ಲಿ. ಇದು ನಾರ್ಮಲ್ ಖಾರ ಇರುವಂಥ ಮೆಣಸು, ಅಂದರೆ ಒಂದು ಸ್ವಲ್ಪ ಕಾಯಿ ತುರಿ ಇದ್ದಿದ್ರಿಂದ 4 ಮೆಣಸು ಸರಿ ಆಗ್ತದೆ. ನಿಮ್ಮ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ. ಇದನ್ನು ನೈಸಾಗಿ ರುಬ್ಕೊಳ್ಬೇಕು ನೋಡಿ, ಈ ಥರ ತುಂಬ ನೈಸಾಗಬೇಕು. ಇಷ್ಟು ನೈಸಾದರೆ ಸಾಕು.
ಆಮೇಲೆ ಈಗ ನಾನು ಕುಕ್ಕರ್ ಕೂಗಿಸಿ ಒಂದು ವಿಸಲ್ ಕೂಗಿದ ನಂತರ ಒಂದು ಪಾತ್ರೆಗೆ ಹಾಕೊಂಡಾನೆ. ಎಲ್ಲ ಮೂಲಂಗಿ ಪ್ರತಿಯೊಂದು ಈ ಪಾತ್ರೆಗೆ ಹಾಕೊಂಡಾನೆ. ಈಗ ನಾವು ಮಸಾಲೆ ಹಾಕಿ, ನಾವು ಮಾಡ್ಕೊಂಡಿರ್ತಾರಲ್ಲ ಆ ಮಸಾಲೆ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಯಿತು. ರುಚಿಗೆ ಉಪ್ಪು ನೋಡ್ಕೊಳ್ಳಿ ಒಂದು ಸಲ. ನಾವು ಮೊದಲೇ ಹಾಕರೆ, ಆದರೆ ಒಂದು ವೇಳೆ ಈಗ ಮಸಾಲೆ ಇದಾದ ನಂತರ ರುಚಿಗೆ ಮತ್ತು ಉಪ್ಪು ಬೇಕು, ಉಪ್ಪು ಚ ಚ ಸಪ್ಪೆ ಆಗದ ಅಂತಂದ್ರೆ ಸ್ವಲ್ಪ ಉಪ್ಪು ಈಗ ಕೂಡ ಹಾಕೊಳ್ಬೋದು. ಇದನ್ನು ಚೆನ್ನಾಗಿ ಕುದಿಸಿದ್ರೆ ಗಮ್ಮನು ಮೂಲಂಗಿ ಸಾಂಬಾರು ರೆಡಿ. ಸಖತ್ತಂದ್ರೆ ಸಖತ್ತಾಗಿರ್ತದೆ. ಒಂದು ಸಲ ಮಾಡಿದ್ರೆ ಇನ್ನೊಂದು ಸಲ ಖಂಡಿತ ಮಾಡ್ತಾರೆ, ಅಷ್ಟು ಒಳ್ಳೆ ಆಗ್ತದೆ ಮೂಲಂಗಿ ಸಾಂಬಾರು ಮಾತ್ರ. ಇದ್ರದ್ದು ಪಲ್ಯ ಕೂಡ ತುಂಬ ಒಳ್ಳೆ ಆಗ್ತದೆ. ಸಾಂಬಾರಂತೂ ಸಿಕ್ಕಾಪಟ್ಟೆ ಒಳ್ಳೆ ಆಗ್ತದೆ. ನೀವು ಯಾವುದಕ್ಕೆ ಬೇಕಾದರೂ ಮುದ್ದೆಗೂ ಮಾಡ್ಕೊಳ್ಬೋದು, ಅನ್ನಕ್ಕೂ ಕೂಡ ಮಾಡ್ಕೊಳ್ಬೋದು. ಇದನ್ನೀಗ ಚೆನ್ನಾಗಿ ಕುದಿಸ್ಬೇಕು ನೋಡಿ, ಇಷ್ಟು ಕುದ್ರೆ ಸಾಕು. ಇವಾಗ ನಮ್ಮ ಮೂಲಂಗಿ ಸಾಂಬಾರು ರೆಡಿ. ಎಲ್ಲದಕ್ಕೂ ಅನ್ನಕ್ಕೆ, ಮುದ್ದೆಗೆ, ಚಪಾತಿ ಕೂಡ ಒಳ್ಳೆ ಆಗ್ತದೆ ಇದು. ಸೊಪ್ಪೆಲ್ಲ ಹಾಕೊಂಡು ತಿಂದರೆ ಸಖತ್ತು ಟೇಸ್ಟ್. Thank you.